ಮೈಸೂರಿನ ಪಾನಿಪುರಿ ಪ್ರಿಯರು ನೋಡಲೇಬೇಕಾದ ಸುದ್ದಿ ಇದು. ಚಾಟ್ಸ್ ತಿನ್ನುವ ಯುವಕ ಯುವತಿಯರ ಆರೋಗ್ಯಕ್ಕೆ ಕುತ್ತು ತರುತ್ತಿದ್ದಾರೆ ನೆರೆ ರಾಜ್ಯದವರು. ಈ ವಿಡಿಯೋ ನೋಡಿದ್ರೆ ಮುಂದೆಂದೂ ರಸ್ತೆ ಬದಿಯ ಪಾನಿಪುರಿ ತಿನ್ನೋದಿಲ್ಲ ನೀವು. ಕೊಳಚೆ ಮೋರಿ ಮೇಲೆ ತಯಾರಾಗ್ತಿದೆ ನೀವೆಲ್ಲ ಪ್ರೀತಿಯಿಂದ ತಿನ್ನೋ ಪಾನಿಪುರಿ. ಕೊಳೆತ ಆಲೂಗೆಡ್ಡೆ, ನಿಂಬೆಹಣ್ಣುಗಳ ಬಳಕೆ, ಮೋರಿಯನ್ನೇ ಅಡುಗೆ ಕೋಣೆ ಮಾಡ್ಕೊಂಡ ವ್ಯಾಪಾರಿಗಳು. ಮೈಸೂರಿನ ಜಯನಗರ ಸ್ಮಶಾನದ ಹಿಂಭಾಗದ ಮೋರಿಯೇ ಪಾನಿಪುರಿ ತಯಾರಿಕಾ ಕೇಂದ್ರ. ಮೈಸೂರಿನ ಆರೋಗ್ಯಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಹೊರ ರಾಜ್ಯದವರು ಆಡಿದ್ದೇ ಆಟ. ಗಬ್ಬೆದ್ದು ನಾರುವ ಮೋರಿ ಪಕ್ಕ ನಿಂತು ಕೊಳೆತ ಆಲೂಗೆಡ್ಡೆ ಬಳಸುತ್ತಿರುವ ವಿಡಿಯೋ ವೈರಲ್. ವಿಡಿಯೋ ನೋಡಿ ಆಕ್ರೋಶಗೊಂಡ ಸಾರ್ವಜನಿಕರು, ಕಂಡು ಕಾಣದಂತಿರುವ ಅಧಿಕಾರಿಗಳು.